ನವಲಗುಂದ ಕರ್ನಾಟಕ ಸಂಭ್ರಮ ಐವತ್ತೂರ ಅಂಗವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ರಾಜ್ಯಾದ್ಯಂತ ಸಂಚರಿಸುತ್ತಿರುವ ಕನ್ನಡ ಜ್ಯೋತಿ ರಥಯಾತ್ರೆ ಪಟ್ಟಣಕ್ಕೆ ಆಗಮಿಸಿದ್ದಾಗ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಡೊಳ್ಳು ವಿವಿಧ ಮೇಳಗಳಿಂದ ಮೆರವಣಿಗೆ ನಡೆದು ಇಂದು ಬೆಳಗ್ಗೆ ನರಗುಂದಕ್ಕೆ ತೆರಳಿತು ತಹಸೀಲ್ದಾರ್ ಸುಧೀರ ಸಾಹುಕಾರ ರಥ ಹಾಗೂ ಕನ್ನಡಾಂಬೆ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಸ್ವಾಗತಿಸಿದರು ಈ ವೇಳೆ ಧಾರವಾಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕುಮಾರ ಬೆಕ್ಕೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಸ್ಪಿ ಮಲ್ಲಾಡ ಪುರಸಭೆ ಅಧಿಕಾರಿ ಎಂ ಎಸ್ ಲಮಾಣಿ ರವಿ ವಿಶ್ವಜ್ಞ ಕುಮಾರಗೌಡ ಪಾಟೀಲ ರಾಜ್ಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷ ಜೀವನ ಪವಾರ ಹೋಬಳಿ ಕಸಾಪ ಅಧ್ಯಕ್ಷ ಭೀಮರಾಶಿ ಹೂಗಾರ ನದಾಫ್ ಕುಮಾರ ಕಲಾಲ ತಾಲೂಕಾಡಳಿತ ಸಿಬ್ಬಂದಿ ಹಾಗೂ ಪುರಸಭೆ ಸಿಬ್ಬಂದಿ ಇದ್ದರು ಪ್ರಜಾಧ್ವನಿ ಕನ್ನಡ ನ್ಯೂಸ್ನ ನವಲಗುಂದ